ಕರಗ ಮಹೋತ್ಸವವನ್ನು ಯಲ್ಲಮ್ಮ ದೇವಿಯ ಭಕ್ತ ಮಂಡಳಿ ವತಿಯಿಂದ ಹಾಗೂ ಕೆಂಗೇರಿ ಮತ್ತು ಕೆಂಗೇರಿ ಹೋಬಳಿಯ ಎಲ್ಲ ಭಕ್ತಾದಿಗಳ ಒಂದು ನೇತೃತ್ವದಲ್ಲಿ ನಡೆಯಲು ಇಂದು ನಮ್ಮ ಕ್ಷೇತ್ರದ ಜನಪ್ರಿಯ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಸ್ ಟಿ ಸೋಮಶೇಖರ್ ಸಾಹೇಬರು, ಮಾನ್ಯ ಶಾಸಕರು ಹಾಗೂ ಮಾಜಿ ಸಹಕಾರ ಸಚಿವರು ಇವರ ನೇತೃತ್ವದಲ್ಲಿ ಇಂದು ಕರಗದ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಅಧಿಕಾರಿಗಳ, ಎಲ್ಲ ಊರಿನ ಮುಖಂಡರ ಮತ್ತು ಕುಲಸ್ಥರ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ನಮ್ಮವರೇ ಆದ ಮಾನ್ಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರಿಗೆ ಈ ಒಂದು ಕರಗದ ಕುರುಹಾದ ಶಾಲು ಮೂಲಕ ಸ್ವಾಗತವನ್ನು ಕೋರುತ್ತೇನೆ. ಇಲ್ಲಿಯವರೆಗೆ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅಡಚಣೆ ಇಲ್ಲದೆ ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ನಡೀ ನಡೀತಾ ಬಂದಿದೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಅಧಿಕಾರಿಗಳು, ಎಲ್ಲ ಅಧಿಕಾರಿ, ಎಲ್ಲ ಇಲಾಖೆಯ ಅಧಿಕಾರಿಗಳು, ಆರಕ್ಷಕ ಇಲಾಖೆ, ಬೆಸ್ಕಾಮು, ಬಿ ಬಿ ಎಂ ಪಿ, ಆರೋಗ್ಯ, B W S S P ಎಲ್ಲ ಅಧಿ ಇಲಾಖೆಯ ಅಧಿಕಾರಿಗಳ ಒಂದು ಸಹಕಾರ, ಪ್ರೋತ್ಸಾಹ ಈ ಒಂದು ದೇವಾಲಯದ ಮೇಲೆ ಸದಾ ಇದ್ದೇ ಇದೆ. ಈ ಹೊಸದಾಗಿ ಇರ್ಬೋದು ಅಧಿಕಾರಿಗಳು, ಹೊಸದಾಗಿ ಬಂದಿದ್ರೆ ಹಳಬರಿಗಂತೂ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವರಿಗೆಲ್ಲ ಪ್ರತಿಯೊಂದು ಕೊರತೆ ಇದೆ. ಅದು ಪ್ರಯುಕ್ತ ತಮ್ಮಲ್ಲಿ, ತಮ್ಮ ಅಧಿಕಾರಿಗಳಲ್ಲಿ, ಎಲ್ಲ ಅಧಿಕಾರಿಗಳಲ್ಲಿ ಇಂದು ನಮ್ಮ ಹೊಸದಾಗಿ ಬಂದಿದೆ ಜಂಟಿ ಆಯುಕ್ತರು ಬಿ ಬಿ ಎಂ ಪಿ ಇವ್ರಿಗೂ ನಮ್ಮ ಸಮಿತಿ ಪರವಾಗಿ, ಬೆಂಗಳೂರು ಬೆಂಗಳೂರು ಪರವಾಗಿ.
ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇಲ್ಲಿ ಎಲ್ಲ ಅಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ ಆದ ನಮ್ಮ ಸಂಜೀವ್ ಗೌಡ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಸಮಿತಿಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಆರೋಗ್ಯ ಇಲಾಖೆಯ ವೈದ್ಯರಾದ ಡಾಕ್ಟರ್ ರೇಷ್ಮಾ ಅವರು ಬಂದಿದ್ರೆ ಅವ್ರಿಗೂ ಸಮಿತಿಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಆರೋಗ್ಯ ಇಲಾಖೆಯ ಆಚಾರ್ಯ ಆಚಾರ್ಯ ಆಚಾರ್ಯವರು ಮತ್ತು ಬಿ ಬಿ ಎಂ ಪಿ ಇಲಾಖೆಯ ದೀಪಕ್ ರವರು ಮತ್ತು ಪ್ರದೀಪ್ ರವರು ಹಾಗೂ ರೇಣುಕಮ್ಮರವರು ಮತ್ತು ನಮ್ಮ ಬೆಸ್ಕಾಂ ಇಲಾಖೆಯ ಎಲ್ಲ ಅಧಿಕಾರಿಗಳು, ಹಾಗೆ ಅವರೆಲ್ಲ ತುಂಬ ಖುಷಿಯಾಗಿರೋ ನಮಗೆ. ಅವ್ರೇನು ನಾವು ಮಾತಾಡ್ಸಂಗೆ ಇಲ್ಲ, ಯಾಕಂದ್ರೆ ಅಷ್ಟು ಖುಷಿಯಾಗಿ, ಯಾಕಂದರೆ ಅವ್ರ ಪ್ರೋತ್ಸಾಹ ಸಹಕಾರ ನಾವು ಹೇಳೋಕ್ಕೆ ಅಸಾಧ್ಯ. ಆಮೇಲೆ ಅದರಲ್ಲೂ ಈ ಟ್ರಾಫಿಕ್ನ ಸಂಚಾರ ಇಲಾಖೆ ಅಧಿಕಾರಿಗಳು ಅಷ್ಟೇ, ಅವರು ಅಷ್ಟೇ ಯಾವುದಕ್ಕೂ ಇಲ್ಲ ಅಂತ ಹೇಳಿಲ್ಲ. ಏನೇ ಹೇಳಿದ್ರು ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾರೆ. ಅವ್ರಿಗೂ ಸಹ ಇವು ಸಂಚಾರಿ ಇಲಾಖೆಯ ಅಧಿಕಾರಿಗಳು ಸಹ ಈ ಒಂದು ಸಮ ಬಿ ಡಬ್ಲ್ಯೂ ಎಸ್ ಪಿ ಅಧಿಕಾರಿಗಳು ಸಹ ಈ ಒಂದು ಸಮಯದಲ್ಲಿ ಸ್ವಾಗತ ಕೋರ್ತಾ ಎಲ್ರಿಗೂ ಮಂಡಳಿ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತೇನೆ. ಈಗ
ಎಲ್ಲ ಟ್ರಸ್ಟಿಗಳು ಭಾಳ ವರ್ಷದಿಂದ ಮುತುವರ್ಜಿ ವಹಿಸ್ಕೊಂಡು ಬರ್ತಿದ್ದಾರೆ. ನೈಂಟಿ ತೊಂಬತ್ತೊಂಬತ್ತು ಪರ್ಸೆಂಟು ಎಲ್ಲ ದೇವಸ್ಥಾನದ ಕಮಿಟಿಯವರು ಮಾಡ್ಕೋತಾರೆ. ನಮ್ದೇನಿದ್ರೆ ಒನ್ ಪರ್ಸೆಂಟ್ ಅವ್ರಿಗೆ ಅಳಿಲ್ ಸೇವೆ ಮಾಡ್ತಕ್ಕಂಥ ಕಾರ್ಯ ಅವತ್ತಿಂದ ಮಾಡ್ಕೊಂಡು ಬಂದಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆನೂ ಕೂಡ ಮಾಡ್ತೀವಿ. ಅಧಿಕಾರಿಗಳು ಕೂಡ ನಾನು ಪ್ರತಿ ವರ್ಷವೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ನಾನು ಮೊನ್ನೆ ಹೇಳಿದಾಗ ಇದೇನಪ್ಪ ನೆನ್ನೆ ಮೊನ್ನೆ ಇಲ್ಲಿ ಮೀಟಿಂಗ್ ಮಾಡ್ದಂಗದೆ, ಆಲೇ ಒಂದು ವರ್ಷ ಆಗೋಯ್ತು ಅಂತ. ಅದಕ್ಕೆಲ್ಲ ಅಧಿಕಾರಿಗಳಿಗೂ ಸಂಪೂರ್ಣ ಮಾಹಿತಿ ಇದೆ. ಕರಗ ಬಹಳ ವಿಜೃಂಭಣೆಯಿಂದ ನಡೀತದೆ. ನಾನು ಕಳೆದ ಸಲ ಮುಖ್ಯಮಂತ್ರಿಗಳನ್ನ ಕೂಡ ಕರ್ಕೊಂಡು ಬಂದಿದ್ದೆ. ಈ ವರ್ಷ ಕಾಲು ತೊಂದರೆ ಇದೆ, ಆದರೂ ಒಂದು ಸಾರಿ ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ.
ಅಲ್ಲಣ್ಣ, ಇವರು ಇಲ್ಲಾಂದ್ರೆ ಡೆಪ್ಯೂಟಿ ಸಿ ಎಂ.
ಅಲ್ಲ, ಅವ್ರು ಬರ್ತಾರೆ, ಅವ್ರಿಗೇನು ತಾಪತ್ರ ಇಲ್ಲ. ಸಿ ಎಮ್ಗೆ ಒಂದು ಸಾರಿ ಕರೆಸ್ತಕ್ಕಂಥದ್ದಕ್ಕೆ ಕಾಲು ಅಷ್ಟೊತ್ತಿಗೆ ಸರಿ ಹೋದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. C M deputy C M ಇಬ್ಬರನ್ನೂ ಕೂಡ ಇನ್ವೈಟ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತೀನಿ. ಇದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ತಾವೇನು ಮಾಡ್ತೀರಿ ಹೇಳ್ತೀರಿ ಅದನ್ನು ಮಾಡ್ತಾರೆ. ನೀವು ಅಷ್ಟೊತ್ತಿಗೆ ಸ್ವಲ್ಪ ಫಾಲೋಅಪ್ ಮಾಡ್ಕೋಬೇಕು.
ಖಂಡಿತ
ಇಲ್ಲಿ ಮೀಟಿಂಗ್ ಮಾಡೋರೆ ಅವರೇ ಮಾಡ್ತಾರೆ ಅಂತೆಲ್ಲ ಅವ್ರು ಮಾಡ್ತಾರೆ.
ಫಾಲೋಅಪ್ ಮಾಡ್ತೀನಿ.
ನೀವು ಒಂದೊಂದು ಸಾರಿ ಸ್ಟ್ರೀಟ್ ಲೈಟು, ರೋಡ್ದು, ಮತ್ತೊಂದು ಎಲೆಕ್ಟ್ರಿಸಿಟಿ ಏನೇನಿದೆ ಎಲ್ಲನೂ ಒಂದೊಂದು ಸಾರಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅಧಿಕಾರಿಗಳಿಗೆ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡು ಹಂಡ್ರೆಡ್ ಪರ್ಸೆಂಟು ಮಾಡ್ತಾರೆ. ಈಗ ಏಪ್ರಿಲ್ ಐದನೇ ತಾರೀಕು ಮತ್ತೆ ಇಲ್ಲಿ ಏನೇನು ಆಗಿದೆ, ಏನು ಆಗಬೇಕು ಅದು ಚರ್ಚೆ ಕೂಡ ಮಾಡೋಣ. ಹೊರಡ್ತೀನಿ. ಕರ್ಗ ಹೋಗೋ ರೋಡಲ್ಲಿ ಒಂದೇ ಡ್ಯಾಮೇಜ್ ಆಗಿದೆ, ಜಾಸ್ತಿ
ಮೇಜರ್ ಡ್ಯಾಮೇಜ್ ಆಗಿದೆ, ಮೇಜರ್ ಡ್ಯಾಮೇಜ್ ಆಗಿದೆ ಸರ್. ಎಲ್ಲ ರೋಡ್ ಕಟಿಂಗ್ ಆಗಿದೆ ಎಲ್ ಇ ಡಿ ಎಲ್ಲ. ಸೊ ಅದೊಂದು ರೀಪ್ಲೇಸ್ ಮಾಡಿ ರೆಡಿ ಮಾಡಿಸ್ಕೊಡ್ತೀವಿ.
ಅದು ಬಿಟ್ರೆ
ಅದು ಬಿಟ್ಟರೆ ಎಲ್ಲ ಪಾಟ್ಹೋಲ್ಸ್ ಹೇಳಿದ್ದಾರೆ ಸರ್.
ಎಲ್ಲ ಅಧಿಕಾರಿಗಳಿಗೆ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡು ಹಂಡ್ರೆಡ್ ಪರ್ಸೆಂಟು ಮಾಡ್ತಾರೆ. ಈಗ ಏಪ್ರಿಲ್ ಐದನೇ ತಾರೀಕು ಮತ್ತೆ ಇಲ್ಲಿ ಏನೇನು ಆಗಿದೆ, ಏನು ಆಗಬೇಕು ಅದು ಚರ್ಚೆ ಕೂಡ ಮಾಡೋಣ. ಹೊರಡ್ತೀನಿ.